Tej Prabhu ನ್ಯೂಸ್ಗೆ ಸ್ವಾಗತ. ಇಂಡಿ ಕ್ಷೇತ್ರದ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ರವರು ಹಾಲುಮತ ಸಮಾಜ ಹಾಗೂ ಗಾಣಿಗ ಸಮಾಜದ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ.
ಇಂಡಿ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಯಶವಂತರಾಯಗೌಡ ಪಾಟೀಲರವರು ಚುನಾವಣೆ ಸಂದರ್ಭದಲ್ಲಿ ಎರಡು ಸಮಾಜಗಳನ್ನು, ರಾಜ್ಯದ ಪ್ರತಿಷ್ಠಿತ ಎರಡು ಸಮಾಜಗಳು, ಇವತ್ತು ಹಾಲುಮತ ಸಮಾಜ ಆಗಿರ್ಬೋದು ಮತ್ತು ಗಾಣಿ ಸಮಾಜ, ಎರಡೂ ಸಮಾಜಗಳು ಸಾಮಾಜಿಕ ವ್ಯವಸ್ಥೆಯಲ್ಲಿ ತಂದೆ ಆದಂಥ ಗೌರವವನ್ನು ಕಾಪಾಡಿಕೊಂಡು ಬಂದಂಥ ಸಮಾಜ ಮತ್ತು ಎಲ್ಲ ಸಮಾಜಗಳೊಂದಿಗೂ ಅನ್ಯೋನ್ಯ ಬಾಂಧವ ಭಾವದಿಂದ ಇರುವಂಥ ಎರಡೂ ಸಮಾಜಗಳು. ಆ ಸಮಾಜದ ಏಳಿಗೆಗಳನ್ನು ಸಹಿಸದೆ ಇವತ್ತು ಅವರ ಚುನಾವಣಾ ರಾಜಕೀಯ ಉದ್ದೇಶಕ್ಕಾಗಿ ಇವತ್ತು ಎರಡು ಸಾವಿರ ಹದಿನೆಂಟರ ಚುನಾವಣೆ ಸಂದರ್ಭದಲ್ಲಿ ಅವರು ಯಾರನ್ನೂ ಓಲೈಕೆ ಮಾಡೋಕೆ ಹೋಗಿ ಆಡಿದಾರೋ ಅಥವಾ ನಮ್ಮ ಸಮಾಜದ ಬಗ್ಗೆ ಅವ್ರ ಬಳಿ ಅದೇ ಭಾವನೆ ಇದೆಯೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಹುಶಃ ಅವ್ರು ಬಾಯಿ ಹೊಡೆದಷ್ಟು ಮಾತಾಡಿದ್ರಂದ್ರೆ ನಮ್ಮ ಸಮಾಜದ ಬಗ್ಗೆ ಅಷ್ಟೇ ಅವರಿಗೆ ಗೌರವ ಇದೆ, ನಮ್ಮ ಸಮಾಜದ ಬಗ್ಗೆ ಅಷ್ಟು ಗೌರವ ಇಲ್ಲ, ನಮ್ಮ ಸಮಾಜವನ್ನು ಯಾವತ್ತು ಕೀಳಾಗಿ ನೋಡ್ಬೇಕನ್ನೋ ಒಂದು ಅವ್ರಿಗೆ ಹಂಬಲ ಇದೆ ಅಂತೇಳಿ ನಮಗೆಲ್ಲ ಅನಿಸ್ತಾ ಇದೆ. ಇವತ್ತು ನಾವಾದ್ರೂ ಸಹಿತ ಕಲಬುರಗಿ ಜಿಲ್ಲೆಯಿಂದ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ನಮಗೆ ರಾಜ್ಯಾದ್ಯಂತ ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದಾಗ ನಮ್ಗೆ ಅತ್ಯಂತ ಖೇದ ಅನ್ನಿಸ್ತು. ಒಬ್ಬ ಜವಾಬ್ದಾರಿಯುತ ಸ್ಥಾನದಾಗಿರೋಂಥ ಶಾಸಕರು ಇಷ್ಟೊಂದು ಬೇಜವಾಬ್ದಾರಿ ಹೇಳಿಕೆ ನೀಡಲಿಕ್ಕೆ ಹೇಗೆ ಸಾಧ್ಯ? ಮ ನಾವಾದ್ರೂ ಸಹಿತ ಎಲ್ಲ ಮುಖಂಡರನಾಗ ಇದು ನೋಡಿ ಅಂತಂದಾಗ ಇಲ್ಲ, ಇದು ಎರಡು ಸಾವಿರದ ಹದಿನೆಂಟು ಚುನಾವಣೆ ಸಂದರ್ಭದಲ್ಲಿ ಮಾತನಾಡಿದ್ದು, ಅವ್ರ ಬೆಂಬಲಿಗರು ಇನ್ನೊಬ್ರು ಏನು ಸ್ಪ ಸ್ಪಷ್ಟನೆ ಕೊಡ್ತಾ ಇದ್ದಾರೆ, ಇದು ಆಗಿ ಹೋಗಿದ್ದು ಅಂದ್ರೆ ತಪ್ಪ ಒಪ್ಪ ಆಗಿ ಹೋಗಿದ್ರು ತಪ್ಪು ನಡೀತಂದಂಗೈತೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ, ಈ ಸೌಜನ್ಯಕ್ಕಾದರೂ ಶಾಸಕರು ಸೌಜನ್ಯಕ್ಕಾದರೂ ಇಷ್ಟೆಲ್ಲ ಈ ಒಂದು ವಿಡಿಯೋ ಹೇಳಿಕೆ ಗಂಭೀರ ಸ್ವರೂಪ ಪಡ್ಕೊಂಡದಾಗಾದರೂ ಇಲ್ಲ, ಆಗಿನ ಸಂದರ್ಭದಲ್ಲಿ ನಾನು ಮಾತನಾಡಿದ ತಪ್ಪಾಗಿದೆ, ಕ್ಷಮಾಪಣೆ ಇರಲಿ, ಎರಡೂ ಸಮಾಜಗಳಲ್ಲಿ ನಾನು ಮನವಿ ಮಾಡ್ತೀನಿ ಅಂತೇಳಿ ಇಷ್ಟಾದರೂ ಸೌಜನ್ಯಕ್ಕಾದರೂ ಹೇಳುವಂಥ ಸೌಜನ್ಯ ಅವ್ರ ಬಳಿ ಇಲ್ಲ ಅಂದ್ರೆ ಅವ್ರಿಗೆ ಮಂಡತನ ಇದೆ. ಅವ್ರಿಗೆ ಮಂಡತನ ಯಾವುದಂದ್ರೆ ಅಧಿಕಾರ ದರ್ಪ, ಇನ್ನೊಂದು ಬೇರೆ ಬೇರೆ ಸಮಾಜರು, ಹಾಲುಮತ ಸಮಾಜ ಆಗಲಿ ಗಾಣಿ ಸಮಾಜ ಆಗಲಿ, ಇವರು ಯಾರು ಯಾರ ಸಮಾಜಗಳ ಬಗ್ಗೆ ಬಾಯಿ ಹೊಡೆದು ಮಾತಾಡಿದಾರೆ. ನನಗನ್ನಿಸ್ತದೆ ಎಲ್ಲ ಸಮಾಜಗಳ ಬಗ್ಗೆನೂ ಅಭಿಪ್ರಾಯ ಬಹುಶಃ ಅವ್ರದ್ದು ಹಂಗೆ ಇರ್ಬೋದು ಅನ್ನಿಸ್ತದೆ ನನಗೆ. ಯಾಕಂದ್ರೆ ಇವೆರಡು ಸಮಾಜ ಒಂದು ಜರ ದೊಡ್ಡ ಮಟ್ಟದಲ್ಲಿರುವಂಥ ಸಮಾಜ ಆ ಭಾಗದಲ್ಲಿ ಈ ಸಮಾಜಗಳ ಮನೋಬಲ ಕುಗ್ಗಿಸ್ಬೇಕು, ಈ ಮ ಸಮಾಜಗಳ ಆತ್ಮಸ್ಥೈರ್ಯ ಕುಗ್ಗಿಸ್ ಕುಗ್ಗಿಸ್ಬೇಕು. ಇವೆರಡೂ ಸ ಸಮಾಜಗಳನ್ನು ಕೀಳು ಮಟ್ಟದಿಂದ ನೋಡಿದ್ರೆ ಅವ್ರು ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಅವ್ರು ಮುನ್ನೆಲೆಗೆ ಬರಲ್ಲ ಅಂತೇಳಿ ಒಂದು ಹುನ್ನಾರದಿಂದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಶಾಸಕರೇ, ತಾವೊಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರಿದ್ದೀರಿ, ನೀವು ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀರಿ? ಈಗ ಕೂಡ ಈಗ ಕೂಡಲೇ ಅವರು ಕೂಡಲೇ ಅವರು ಬಹಿರಂಗವಾಗಿ ತಮ್ಮ ಮಾಧ್ಯಮಗಳ ಮೂಲಕ ಇಡೀ ರಾಜ್ಯಕ್ಕೆ ಗೊತ್ತಾಗುವಂತೆ ನಾನು ಆ ಸಂದರ್ಭದಲ್ಲಿ ಮಾತನಾಡಿರೋದು ತಪ್ಪಿದೆ, ದ ನಾನು ಎರಡೂ ಸಮಾಜಗಳಿಗೆ ಇವತ್ತು ಹಾಲುಮತ ಸಮಾಜ ಮತ್ತು ಗಾಣಿ ಸಮಾಜ ಎರಡೂ ಸಮಾಜಗಳಿಗೆ ನಾನು ಕ್ಷಮೆಯನ್ನು ಕೇಳ್ತೀನಿ ಅಂತೇಳಿ ಅವರು ಕ್ಷ ಕ್ಷಮಾಪಣೆಯನ್ನು ಕೇಳಬೇಕು. ಈಗಾಗಲೇ ನಮ್ಮ ನಾಯಕರಾದಂಥ ದೇವಸಾರ್ ಪಾಟೀಲ್ ಅನ್ನೋರು ಏನು ಉಲ್ಲೇಖ ಮಾಡಿರುವಂತೆ ಇವತ್ತು ನಾವು ಪ್ರಸ್ತಾಪ ಮಾಡ್ತಾ ಇರೋದು, ಈಗ ಕನೇರಿ ಶ್ರೀಗಳಿಗೆ ತಾವು ಕಾನೂನನ್ನು ಲಾಗು ಮಾಡಿದ್ದು ಯಾವ ಯಾವ ಆಧಾರದ ಮೇಲೆ? ಒಂದು ಯಾವುದೋ ಒಂದು ಅವಾಜ್ ಶಬ್ದ ಮಾತಾಡಿದ್ದಾರೆ, ಅದೇ ಅವಾಜ್ ಶಬ್ದ ಯಥಾವತ್ತಾಗಿ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ ಅವರು ಮಾತನಾಡಿದ್ದಾರೆ. ಅವರಿಗೆ ಆ ಕಾನೂನು ಲಾಗು ಆಗ್ತಿತ್ತಂದ್ರೆ ಗಡಿಪಾರಿನ ಕಾನೂನು ಶಾಸಕರಿಗೆ ಯಾಕೆ ಲಾಗು ಆಗಲ್ಲ? ಈಗ ಸಮಾಜಕ್ಕೆ ನೀವೇನು ಸಂದೇಶ ಕೊಡ್ತಾ ಇದ್ದೀರಿ? ಕಾನೂನು ಎಲ್ಲರಿಗೂ ಒಂದೇ. ಹಾಗಾಗಿ ಕಾರು ಕಾನೂನಿನ ಪರಿಪಾಲನೆ ಆಗಲಿ ಮತ್ತು ಶಾಸಕರು ತಮ್ಮ ಸ್ಥಾನಕ್ಕೆ ತಕ್ಕಂತೆ ಗೌರವಯುತವಾಗಿ ನಡ್ಕೊಂಡು ಈ ಸಮಾಜಕ್ಕೆ ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ಒಂದು ವೇಳೆ ಕೇಳದೇ ಇದ್ರೆ ರಾಜ್ಯಾದ್ಯಂತ ಇವತ್ತು ಜಿಲ್ಲೆಯಿಂದ, ಕಲಬುರಗಿ ಜಿಲ್ಲೆ ಯಾವ್ದಿದು, ವಿಜಯಪುರ ಜಿಲ್ಲೆಯಿಂದ ನಮ್ಮ ನಂದು ಗಡಿಗೆಯವರ ಏನು ನೇತೃತ್ವದಲ್ಲಿ ಮತ್ತು ನಮ್ಮ ದಯಾಸಾಗರ್ ಪಾಟೀಲ್ ಅಣ್ಣವರ ನೇತೃತ್ವದಲ್ಲಿ ಸಮಾಜದ ಮುಖಂಡರ ಎಲ್ಲ ಉಪಸ್ಥಿತಿಯಲ್ಲಿ ಇವತ್ತೊಂದು, ಯಾಕಂದ್ರೆ ಸ್ವಾಭಿಮಾನಕ್ಕೆ ಪೆಟ್ಟಾಗಿದೆ ಮನುಷ್ಯಾಗ. ನಮ್ಮದು ಮನಿ ಹೊಲ ಮನಿ ಹೋದ್ರೆ ಯಾರಿಗೆ ಪರಾಕಾಗಲ್ಲ. ನಮ್ಮ ಸಮಾಜದ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಯಾರಿಗೂ ಸುಮ್ ಕೊಡೋಕ್ಕಾಗಲ್ಲ. ಇವತ್ತು ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಜನ ಕೇಳ್ತಾ ಇದ್ದಾರೆ, ಇಲ್ಲ ಶ ಇಂಡಿ ತಾಲೂಕಿನಾಗ ಏನೋ ಆಗ್ಯದಂತ ಏನು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಶಿ ಕೂಡಲೇ ಅವ್ರು ಕ್ಷಮಾಪಣೆ ಕೇಳದಿದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೀವಿ.
ಕೂಡಲೇ ಶಾಸಕರು ಕ್ಷಮೆಯಾಚನೆ ಕೇಳಲು ಆಗ್ರಹಿಸಿ ವಿಜಯಪುರದಲ್ಲಿ ನಡೆದ ಹೋರಾಟದಲ್ಲಿ ಭಾಗಿಯಾಗಿ ಮಾಧ್ಯಮಗಳೊಡನೆ ಮಾತನಾಡಿದ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಯುವ ಘಟಕದ ಅಧ್ಯಕ್ಷರಾದ ನಂದು ಗಡಿಗಿರವರ ನೇತೃತ್ವದಲ್ಲಿ ನಡೆದ ಹೋರಾಟದಲ್ಲಿ ಇಂಡಿ ತಾಲೂಕಿನ ಮುಖಂಡರಾದ ದಯಾಸಾಗರ್ ಪಾಟೀಲ್ ಇಂಡಿ ರವರು ಸೇರಿದಂತೆ ವಿಜಯಪುರ ಜಿಲ್ಲೆಯ ಸಮಾಜ ಬಂಧುಗಳು ಹಾಗೂ ಇತರ ಇತರರು ಭಾಗಿಗಳಿಂದ ಆಗಮಿಸಿ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಸುರೇಶ್ ಪಾಟೀಲ್ ನೇದಲ್ಗಿ.
ಯಶವಂತರಾಯಗೌಡರು ಶಾಸಕರಾಗಿ ತಮ್ಮ ತಪ್ಪನ್ನು ತಿದ್ದಿಕೊಂಡು ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ತಮ್ಮ ಕಾಲದ ಮೇಲೆ ತಾವೇ ಕಲ್ಲು ಚೆಲ್ಲಿಕೊಂಡಂತೆ ಆಗುತ್ತದೆ. ತಕ್ಷಣವೇ ಕ್ಷಮೆ ಯಾಚನೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. TEJ PRABHU NEWS, ಇಂಡಿ.